ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಆಪಾದಮೌಳಿಪರ್ಯಂತಂ ಗುರೂಣಾಂ ಆಕೃತಿಂ ಸ್ಮರೇತ್. ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಆತ್ಮೀಯರೇ, ಪ್ರಾತಃ ಸಂಕಲ್ಪ ಗದ್ಯ ಪಾಠಕ್ಕೆ ಸುಸ್ವಾಗತ. ಲೌಕಿಕ ವೈದಿಕ ಭೇದ ಭಿನ್ನ ವರ್ಣಾತ್ಮಕ ಧ್ವನ್ಯಾತ್ಮಕ ಅಶೇಷ ಶಬ್ದಾರ್ಥ ಋಗಾದಿ ಸರ್ವವೇದಾರ್ಥ ವಿಷ್ಣು ಮಂತ್ರಾರ್ಥ ಪುರುಷ ಸೂಕ್ತಾರ್ಥ ಗಾಯತ್ರ್ಯರ್ಥ ವಾಸುದೇವ ದ್ವಾದಶಾಕ್ಷರ ಮಂತ್ರಾಂತ ಅಂತರ್ಗತ ಅಷ್ಟಾಕ್ಷರಾರ್ಥ ಶ್ರೀಮನ್ನಾರಾಯಣ ಅಷ್ಟಾಕ್ಷರ ಮಂತ್ರಾರ್ಥ ವಾಸುದೇವ ದ್ವಾದಶಾಕ್ಷರ ಮಂತ್ರ ಅಂತರ್ಗತ ಅಂತ್ಯ ಚತುರಕ್ಷರಾರ್ಥ ವ್ಯಾಹೃತ್ಯರ್ಥ ಮಾತೃಕಾ ಮಂತ್ರಾರ್ಥ ಪ್ರಣವೋಪಾಸಕಾನಾಂ. ಇದು ಮೊದಲನೇ ಗದ್ಯ. ಆರಂಭದಲ್ಲಿ ಮುಖ್ಯ ಪ್ರಾಣದೇವರ ಬಗ್ಗೆ ಹೇಳ್ತಾ ಇದ್ದಾರೆ. ಮುಖ್ಯ ಪ್ರಾಣದೇವರು ಪ್ರಣವ ಮಂತ್ರ ಉಪಾಸಕರು ಎಂಬ ವಿಚಾರವನ್ನು ಆರಂಭದಲ್ಲಿ ಹೇಳ್ತಿದ್ದಾರೆ. ಈ ಪ್ರಣವದಲ್ಲಿ ಏನೆಲ್ಲ ಅರ್ಥಗಳು ಸೇರಿಕೊಂಡಿವೆ ಅದೆಲ್ಲವನ್ನು ಹೇಳ್ತಾ ಇರೋದು. ಪ್ರಣವೋಪಾಸಕಾನಾಂ ಮುಖ್ಯಪ್ರಾಣ ಅವತಾರಭೂತಾನಾಂ ದ್ವಾತ್ರಿಂಶಲ್ಲಕ್ಷಣೋಪೇತಾನಾಂ ತಥಾ ಸಮಗ್ರಗುರುಲಕ್ಷಣೋಪೇತಾನಾಂ ಅಸಂಶಯಾನಾಂ ಪ್ರಸಾದ ಮಾತ್ರೇಣ ಸ್ವಭಕ್ತ ಅಶೇಷ ಸಂಶಯ ಛೇತೃಣಾಂ ಪ್ರಣವಾದಿ ಅಶೇಷ ವೈಷ್ಣವ ಮಂತ್ರೋದ್ಧಾರಕಾಣಾಂ ಸರ್ವದಾ ಸರ್ವ ವೈಷ್ಣವ ಮಂತ್ರ ಜಾಪಕಾನಾಂ ಸಂಸಿದ್ಧ ಸಪ್ತಕೋಟಿ ಮಹಾಮಂತ್ರಾಣಾಂ ಅಂತೆಲ್ಲ ಹೇಳ್ತಾ ಕೊನೆಗೆ ಸರ್ವಜ್ಞ ಶಿರೋಮಣೀನಾಂ ಅಶೇಷ ಗುರುವಂತರ್ಯಾಮಿಣಾಂ ಸದಾ ಭಗವತ್ಪರಾಣಾಂ ಭಗವತಃ ಅನ್ಯತ್ರ ಮನಸ್ಸಂಗರಹಿತಾನಾಂ ಅಂಥೇಳಿ ಕೊನೆಗೆ ಪ್ರಣವೋಪಾಸಕಾನಾಂ ಅಸ್ಮದಾದಿಗುರುಣಾಂ ಶ್ರೀಮದಾನಂದ ತೀರ್ಥ ಶ್ರೀಮಚ್ಚರಣಾನಾಂ ಅಂತರ್ಯಾಮಿನ್. ಇಂತಹ ಶ್ರೀಮದಾನಂದ ತೀರ್ಥ ಶ್ರೀಮಚ್ಚರಣರ ಅಂತರ್ಯಾಮಿಯಾಗಿರತಕ್ಕಂತಹ ಅನಿರುದ್ಧ ಪ್ರದ್ಯುಮ್ನ ಸಂಕರ್ಷಣ ವಾಸುದೇವಾತ್ಮಕ ಅಂತ ಪರಮಾತ್ಮನ ಕುರಿತು ಹೇಳ್ತಾರೆ. ಮುಂದೆ ಈ ಪ್ರಣವೋಪಾಸಕರು, ಈ ಪ್ರಣವ ಏನಿದೆ ಓಂಕಾರ, ಓಂಕಾರವನ್ನು ಉಪಾಸನೆ ಮಾಡತಕ್ಕಂಥವರು ಮುಖ್ಯ ಪ್ರಾಣದೇವರು ಎಂಬ ವಿಚಾರ ಅಲ್ಲಿ ಬಂತು ತಾತ್ಪರ್ಯ ಹೇಳುವಾಗ. ಈ ಪ್ರಣವ ಮಂತ್ರದ ಉಪಾಸನೆಯನ್ನು ಮಾಡೋದರಲ್ಲಿ ಮುಖ್ಯ ಅಧಿಕಾರಿಗಳು ಮುಖ್ಯ ಪ್ರಾಣ ದೇವರು. ಈ ಪ್ರಣವ ಮಂತ್ರದ ಒಳಗೆ ಎಲ್ಲ ಅಕಾರಾದಿ 50 ವರ್ಣಗಳಿಂದ ಪ್ರತಿಪಾದ್ಯವಾದ ಭಗವದ್ರೂಪಗಳು, ಈ ಸಂಸ್ಕೃತದ ಅಕಾರಾದಿ ಅಕ್ಷರಗಳು ಏನಿವೆ, ಆ ಲೌಕಿಕ ವರ್ಣಗಳು, ವೈದಿಕ ವರ್ಣಗಳು, ಎಲ್ಲ ವರ್ಣಗಳ ಅರ್ಥ ಏನಿದೆ ಅದು ಪರಮಾತ್ಮ. ಈ 50 ಅಕ್ಷರಗಳಲ್ಲಿಯೂ ಪ್ರತಿಪಾದ್ಯನಾಗಿರತಕ್ಕಂಥವನು ಪರಮಾತ್ಮ ಎಂಬ ವಿಚಾರವನ್ನು ಹೇಳಲಿಕ್ಕೆ ಹೊರಟಿದ್ದಾರೆ. ಲೌಕಿಕ ವೈದಿಕ ಅಂತ, ಲೌಕಿಕವಾದ ಈ ಕನ್ನಡ ಮೊದಲಾದ ಪ್ರಾಕೃತ ಭಾಷೆಗಳೇನಿವೆ ಆ ಭಾಷೆಗಳ ಅಕಾರಾದಿ ಅಕ್ಷರಗಳು, ವೈದಿಕವಾಗಿರತಕ್ಕಂತಹ ಸಂಸ್ಕೃತದ ಅಕಾರಾದಿ ಅಕ್ಷರಗಳು, ಅಪ್ರಾಕೃತ ಭಾಷೆ ಹಾಗೂ ಪ್ರಾಕೃತವಾಗಿರ್ತಕ್ಕಂಥ ಭಾಷೆ, ಇಂತಹ ಎಲ್ಲ ವರ್ಣಗಳು ಅನಾದಿನಿತ್ಯ ಅಪೌರುಷೇಯವಾಗಿರತಕ್ಕಂತಹ ವೇದಗಳಿರ್ತಕ್ಕಂತಹ ಎಲ್ಲ ವೈದಿಕ ವರ್ಣಗಳು, ಪ್ರಾಕೃತ ಭಾಷೆ ಇರತಕ್ಕಂತಹ ಎಲ್ಲ ವರ್ಣಗಳು, ಲೌಕಿಕ ವರ್ಣಗಳು, ಇವೆಲ್ಲವೂ ಪರಮಾತ್ಮನನ್ನು ಹೇಳ್ತಾ ಇವೆ. ಈ ಎಲ್ಲ ಅಕ್ಷರಗಳ ಶಬ್ದಗಳ ಅರ್ಥ ಅದು ಪ್ರಣವದಲ್ಲಿ ಅಡಗಿದೆ ಎಂಬುದನ್ನು ಈ ಗದ್ಯದಲ್ಲಿ ಹೇಳ್ತಾ ಇದ್ದಾರೆ. ಹರಿಕಥಾಂಸಾರದ ಜೀವಪ್ರಕರಣ ಸಂಧಿಯಲ್ಲಿ ಒಂದು ಮಾತು ಬರುತ್ತೆ. ಹರಿಯೇ ಪಂಚಾಶದ್ ವರ್ಣ ಸುಸ್ವರ ಉದಾತ್ತಾನುದಾತ್ತ ಪ್ರಚಯ ಸ್ವರಿತ ಸಂಧಿ ವಿಸರ್ಗ ಬಿಂದುಗಳೊಳಗೆ ತದ್ವಾಚ್ಯ ಇರುವ ತತ್ತನ್ನಾಮರೂಪಗಳ ಅರಿತು ಉಪಾಸನೆಗೈವರು ಇಳೆಯುಳು ಸುರರೇ ಸುರರೇ ಸರಿ ನರರಲ್ಲ, ಅವರಾಡುವುದೇ ವೇದಾರ್ಥ. ಈ ಅಕಾರಾದಿ ಅಕ್ಷರಗಳೇನಿವೆ ಅವೆಲ್ಲವೂ ಹರಿಯ ಪಂಚಾಶದ್ವರ್ಣ 50 ವರ್ಣಗಳೇನಿವೆ ಆ 50 ವರ್ಣಗಳಲ್ಲಿಯೂ ಇರತಕ್ಕಂತಹ ತತ್ತನ್ನಾಮ ರೂಪಗಳನ್ನು ಅರಿತು ಉಪಾಸನೆ ಮಾಡತಕ್ಕಂತಹ ನರರು ನರರಲ್ಲ ಸುರರು, ಅವರು ಆಡುವುದೇ ವೇದಾರ್ಥ ಅಂತ ಹರಿಕಥಾಂಸಾರಲ್ಲಿ ಬಹಳ ಸ್ವಾರಸ್ಯವಾಗಿ ಜಗನ್ನಾಥದಾಸರು ಹೇಳ್ತಾರೆ. ಈ 50 ಅಕ್ಷರಗಳಲ್ಲಿಯೂ ಉಚ್ಚಾರಣೆಯಲ್ಲಿ ಕೆಲವು ಉದಾತ್ತ, ಉಚ್ಚದಲ್ಲಿ ಹೇಳುವುದು ಉದಾತ್ತ, ಒಂದು ಸ್ಥಾನದಲ್ಲಿ ತಗ್ಗಿಸುವುದು ಅನುದಾತ್ತ, ಪ್ರಚಯ ಸ್ವರ ವಿಶೇಷ, ಸ್ವರಿತ ಹೇಗುಂಟು ಹಾಗೆ ಉಚ್ಚರಿಸುವುದು, ಸಂಧಿ ಎರಡು ಪದಗಳನ್ನು ಒಂದಾಗಿ ಕೂಡಿಸುವುದು, ಇನ್ನು ವಿಸರ್ಗ ಬಿಂದುಗಳೊಳಗೆ ಪಕ್ಕದಲ್ಲಿ ಸೊನ್ನೆ ಕೂಡಿಸೋದು, ಅಂ ಅಹ ಅಂತ ಹೇಳ್ತೀವಲ್ಲ ಅದು, ಇತ್ಯಾದಿಗಳಲ್ಲಿ ತತ್ತದ್ವಾಚ್ಯನಾಗಿ ಇರತಕ್ಕಂಥವನು ಭಗವಂತ ಅಂತ ಜಗನ್ನಾಥದಾಸರು ಹೇಳ್ತಾರೆ. ಈ ರೀತಿಯಲ್ಲಿ 50 ವರ್ಣಗಳಲ್ಲಿಯೂ ಇರತಕ್ಕಂತಹ ಭಗವಂತನ ರೂಪಗಳನ್ನು ಅರಿತು ಯಾರು ಉಪಾಸನೆ ಮಾಡ್ತಾರೆ ಅವರು ನರರಲ್ಲ, ಸುರರ ಸರಿ ನರರಲ್ಲ, ಅವರು ದೇವತೆಗಳವರು, ಅವರು ನರರಲ್ಲ, ಮನುಷ್ಯರಲ್ಲ. ಈ ಅಕ್ಷರಗಳಲ್ಲಿ ಅಕ್ಷರಾಭಿಮಾನಿ ದೇವತೆಗಳಿದ್ದಾರೆ. ಆ ಅಕ್ಷರಾಭಿಮಾನಿ ದೇವತೆಗಳು ಅವರ ಅಂತರ್ಯಾಮಿ ಭಗವಂತನ ರೂಪ ಇದೆ. ಅದೆಲ್ಲ ನಮ್ಮ ಶರೀರದಾದ್ಯಂತ ವ್ಯಾಪಿಸಿಕೊಂಡಿದೆ. ಅಕ್ಷರಾಭಿಮಾನಿ ದೇವತೆಗಳು ಅವರ ರೂಪ, ಅವರ ಅಂತರ್ಯಾಮಿ ಆಗಿರ್ತಕ್ಕಂತಹ ಭಗವಂತನ ರೂಪಗಳು ನಮ್ಮ ಶರೀರದ ಎಲ್ಲ ಸ್ಥಾನಗಳಲ್ಲಿ. ನಾವು ತತ್ವನ್ಯಾಸ ಮಾಡ್ತೀವಿ ಮತ್ತು ಮಾತೃಕಾನ್ಯಾಸ ಮಾಡ್ತೀವಿ ಅಲ್ವಾ? ಓಂ ಅಮ ಅಜಾಯ ನಮಃ, ಆಮ್ ಆನಂದಾಯ ನಮಃ, ಇಂ ಇಂದ್ರಾಯ ನಮಃ, ಇಂ ಈಶಾಯ ನಮಃ ಅಂತ. ಈ ಮಾತೃಕಾನ್ಯಾಸ, ಇದೇ ಮಾತೃಕಾನ್ಯಾಸ ನಮ್ಮ ದೇಹದಲ್ಲಿರ್ತಕ್ಕಂತಹ ಆ ಭಗವಂತನ ಸಕಲ ವರ್ಣ ಪ್ರತಿಪಾದ್ಯವಾಗಿರತಕ್ಕಂತಹ ಭಗವಂತನ ರೂಪಗಳನ್ನು ನಾವು ಮಾತೃಕಾನ್ಯಾಸ ಚಿಂತನೆ ಮಾಡ್ತೇವೆ. ಇಂತಹ ವರ್ಣಗಳೇ ಸೇರಿ ಶಬ್ದಗಳಾಗ್ತವೆ, ಶಬ್ದಗಳೇ ಸೇರಿ ವಾಕ್ಯಗಳಾಗ್ತವೆ. ಹಾಗಾಗಿ ಎಲ್ಲವೂ ಅವನೇ. ಮತ್ತು ಇನ್ನು ಕೆಲವು ಶಬ್ದಗಳು ನಮಗೆ ಬರೀಲಿಕ್ಕಾಗಲ್ಲ. ವರ್ಣಾತ್ಮಕವಾದ ಶಬ್ದಗಳು, ಧ್ವನ್ಯಾತ್ಮಕವಾಗಿರತಕ್ಕಂತಹ ಶಬ್ದಗಳಿವೆ. ಯಾವುದು ಧ್ವನ್ಯಾತ್ಮಕವಾಗಿರ್ತಕ್ಕಂತಹ ಶಬ್ದಗಳು? ಕೆಲವು ಶಬ್ದಗಳಿವೆ. ಈಗ ಮಗು ಅಳುತ್ತೆ, ಮಗುವಿನ ಅಳುವಿನ ಶಬ್ದ, ಇನ್ನು ನಾನಾ ವಾದ್ಯಗಳ ಶಬ್ದ, ಸಮುದ್ರವು ಭೋರ್ಗರೆಯುವ ಶಬ್ದ, ಪ್ರಾಣಿಗಳು ಕೂಗುವುದು, ಇವೆಲ್ಲ ಧ್ವನ್ಯಾತ್ಮಕವಾದ ಶಬ್ದ. ವೇದ ಮಂತ್ರಗಳನ್ನು ಹೇಳ್ತಾ ಇರಬೇಕಾದ್ರೆ ನಾವು ವರ್ಣ ತಪ್ಪಬಹುದು, ಸ್ವರ ತಪ್ಪಬಹುದು, ಆದರೆ ಶಂಖದ ಧ್ವನಿ, ಜಾಗಂಟೆಯ ಧ್ವನಿ, ನಗಾರಿಕೆಯ ಧ್ವನಿ, ಇದು ಯಾವತ್ತಾದ್ರೂ ತಪ್ಪಾಗೋದಂತುಂಟಾ? ಅದು ಯಾವತ್ತೂ ಒಂದೇ ರೀತಿಯಾದ ಶಬ್ದ, ಹಾಗಾಗೋದೇ ಇಲ್ಲ. ಇವುಗಳಲ್ಲಿಯೂ ಕೂಡ ಭಗವಂತ ಸನ್ನಿಹಿತನಾಗಿದ್ದಾನೆ ಎಂಬುದಾಗಿ ರುಜುಗಳು ಸ್ತೋತ್ರ ಮಾಡ್ತಾರೆ. ಈಗ ಭೇರಿನಾದದಲ್ಲಿ ರುಜುಗಳು ಏನು ಚಿಂತನೆ ಮಾಡ್ತಾರೆ ಅಂದರೆ ವಿಷ್ಣು ತುಂಬ ಔದಾರ್ಯವುಳ್ಳವನು ಅಂತ ಚಿಂತನೆ ಮಾಡ್ತಾರೆ. ಘಂಟಾನಾದ, ಘಂಟೆಯ ನಾದವನ್ನು ಕೇಳಿದಾಗ ವಿಷ್ಣುವಿಗಿಂತ ಉಳಿದೆಲ್ಲವೂ ಪರಮಾತ್ಮನ ಮುಂದೆ ಉಳಿದೆಲ್ಲವೂ ಕೂಡ ನೀಚ, ಕೆಳಗೆ. ಪರಮಾತ್ಮ ಮುಂದೆ ಯಾವುದೂ ದೊಡ್ಡದಲ್ಲ. ಪರಮಾತ್ಮನಿಗೆ ದೊಡ್ಡದೂ ಇಲ್ಲ, ಪರಮಾತ್ಮನಿಗೆ ಸಮನೂ ಇಲ್ಲ, ಎಲ್ಲವೂ ಅವನಿಗಿಂತ ಕಡಿಮೆ ಇದೆ ಎಂಬುದನ್ನು ಘಂಟಾನಾದ ತಿಳಿಸತ್ತೆ ಅಂತ ರುಜುಗಳು ಉಪಾಸನೆ ಮಾಡ್ತಾರೆ. ಬೇರೆ ಬೇರೆ ವಾದ್ಯಗಳು ಹರಿ ಸರ್ವೋತ್ತಮ ಅಂತ ಸಾರ್ತವೆ. ಹೀಗೆ ವಾಯುದೇವರು ಸಕಲ ಶಬ್ದಗಳು ಕೂಡ ಭಗವಂತನ ಸ್ತೋತ್ರ ಅಂತ ಉಪಾಸನೆ ಮಾಡ್ತವೆ. ಎಲ್ಲ ಶಬ್ದಗಳು ಸಹ ಓಂಕಾರದಲ್ಲಿ ಅಡಗಿವೆ, ಪ್ರಣವದಲ್ಲಿ ಅಡಗಿವೆ ಎಂಬುದನ್ನು ಶಾಸ್ತ್ರ ಹೇಳುತ್ತೆ. ಸಕಲ ವರ್ಣಗಳಿಂದಲೂ ಮುಖ್ಯವಾಚ್ಯನಾಗಿರ್ತಕ್ಕಂಥವನು ಶ್ರೀಹರಿಯೇ. ಅಕಾರಾದಿ ಎಲ್ಲ ಶಬ್ದಗಳಿಂದ ವಾಚ್ಯನಾದವ ಶ್ರೀಹರಿ. ಅವೆಲ್ಲವೂ ಶ್ರೀಹರಿಯ ಸ್ವರೂಪದಿಂದ ಅಭಿನ್ನಗಳಾಗಿರತಕ್ಕಂತಹ ರೂಪಗಳನ್ನೇ, ಅವನ ಮಹಿಮೆಗಳನ್ನೇ ಅವುಗಳು ಹೇಳ್ತಾ ಇವೆ. ಪರಮಾತ್ಮ ಸರ್ವ ಶಬ್ದಗಳಿಂದಲೂ ವಾಚ್ಯರಾಗಿದ್ದಾನೆ ಎಂಬ ಪ್ರಮೇಯವನ್ನೇ ವೇದವ್ಯಾಸರು ಬ್ರಹ್ಮಸೂತ್ರಗಳ ಮೊದಲನೇ ಅಧ್ಯಾಯದಲ್ಲಿ ಯುಕ್ತಿ ಸಹಿತವಾಗಿ ಪ್ರಮಾಣಗಳಿಂದ ಸಾಧಿಸಿದ್ದಾರೆ. ಇನ್ನು ಶಬ್ದಗಳು ವರ್ಣಾತ್ಮಕ, ಧ್ವನ್ಯಾತ್ಮಕ ಅಂತ ಎರಡು ವಿಧ. ವಿಧ ವಿಧವಾಗಿರ್ತಕ್ಕಂತಹ ಧ್ವನಿಗಳಿಂದ ಭಿನ್ನ ವರ್ಣಗಳು ವ್ಯಂಗ್ಯವಾಗ್ತವೆ ಅಂತ ಹೇಳ್ತೇವೆ. ಈ ವಿಚಾರ ಉಪನಿಷತ್ತಲ್ಲಿ ಬರುತ್ತೆ. ಐತರೇಯ ಉಪನಿಷತ್ ಭಾಷ್ಯದಲ್ಲಿ ಸಮುದ್ರ, ಮೇಘ ಮತ್ತು ಈ ವೃಕ್ಷ ಪತನ, ಭೇರಿ ತಾಡನ ಇವುಗಳಿಂದ ಹೊರಡತಕ್ಕಂತಹ ಸಕಲ ಧ್ವನ್ಯಾತ್ಮಕ ಶಬ್ದಗಳು ಕೂಡ ವಿಷ್ಣುವಿನ ಮಹಿಮೆಯನ್ನು ಹೇಳ್ತಕ್ಕಂತಹ ಆತನ ನಾಮಗಳೇ ಆಗಿವೆ ಎಂಬುದಾಗಿ ಐತರೇಯ ಉಪನಿಷತ್ತು ಹೇಳುತ್ತೆ. ಈ ಎಲ್ಲ ನಾಮಗಳ ವ್ಯಾಹೃತಿ ಅದು ಒಂದೇ, ಏನು? ವಿಷ್ಣುವಿನ ನಿರ್ದೋಷತ್ವ, ಗುಣಪೂರ್ಣತ್ವ, ಇವುಗಳನ್ನೇ ಇದನ್ನು ಹೇಳ್ತಾ ಇರುವಂಥದ್ದು. ಬೃಹತ್ ಸಂಹಿತೆ ಎಂಬ ಗ್ರಂಥದಲ್ಲಿ ಧ್ವನ್ಯಾತ್ಮಕ ಶಬ್ದಗಳನ್ನು ಕೂಡ ವಿಷ್ಣುವಿನಲ್ಲಿ ಹೇಗೆ ಸಮನ್ವಯ ಮಾಡಬೇಕೆಂಬುದನ್ನು ತೋರಿಸಿದ್ದಾರಂತೆ. ಈಗ ಹುಂಕಾರ ಇದೆ. ಈ ಹುಂಕಾರ ಇದು ಪರಾಭವ ಶಕ್ತಿಯನ್ನು ಹೇಳುತ್ತದೆ. ಮತ್ತೆ ವಿಷ್ಣುವಿನ ಸರ್ವ ಅತಿಕ್ರಮಣ ದೋಷವನ್ನು ಸಾರ್ತದೆ. ಮೇಘಗಳಿರ್ತಕ್ಕಂತಹ ಶಬ್ದ, ಆ ಮೇಘಗಳಿರ್ತಕ್ಕಂತಹ ವಾಯು ಸದಾ ಓಂ ಎಂಬುದಾಗಿ ಧ್ವನಿಗೈತದೆ. ಓಂಕಾರ ಸರ್ವಾಧಿಕ ಉತ್ಕೃಷ್ಟತೆಯನ್ನು ಹೇಳ್ತಾ ಇದೆ. ಹಾಗಾಗಿ ಆ ಮೇಘ ಗರ್ಜನೆ ಮಾಡಿದರೆ ಅದು ಏನು ಹೇಳ್ತಾ ಇದೆ ಅಂದರೆ ವಿಷ್ಣುವೇ ಸರ್ವೋತ್ತಮ ಅಂತ ಘೋಷಿಸ್ತಾ ಇದೆ ಅಂತ ತಿಳಿಬೇಕು ಅಂತ. ಇವೆಲ್ಲ ಬೃಹತ್ ಸಂಹಿತೆಯಲ್ಲಿ ವ್ಯಾಖ್ಯಾನ ಮಾಡಿದ್ದಾರೆ. ಇನ್ನು ಸ್ವರಗಳು ಮಂದ್ರ, ಅನುದಾತ್ತ, ಸ್ವರಿತ, ಉದಾತ್ತ ಅಂತೆಲ್ಲ ಎಲ್ಲ ಇವೆ.
ಈ ಎಲ್ಲ ರೀತಿಯ ಧ್ವನ್ಯಾತ್ಮಕವಾದ ಶಬ್ದ, ವರ್ಣಾತ್ಮಕವಾದ ಶಬ್ದ ಎಲ್ಲವೂ ಕೂಡ ಆ ಪರಮಾತ್ಮನ ಒಂದೊಂದು ಮಹಿಮೆಯನ್ನು ಹೇಳ್ತವೆ, ವಿಷ್ಣು ಗುಣ ಅತಿಶಯಗಳನ್ನು ಹೇಳ್ತವೆ ಎಂಬ ವಿಚಾರವನ್ನು ಉಪನಿಷತ್ತಿನಲ್ಲಿ ನಿರೂಪಣೆ ಮಾಡಿದ್ದಾರೆ. ಇದೆಲ್ಲವೂ ಓಂಕಾರದಲ್ಲಿ ಅಡಗಿದೆ. ಓಂಕಾರ ಸರ್ವವೇದಾರ್ಥ, ಸರ್ವವೇದಗಳ ಅರ್ಥ ಓಂಕಾರದಲ್ಲಿದೆ. ಅದನ್ನೇ ಹೇಳಿದಿಲ್ಲಿ ಸರ್ವವೇದಾರ್ಥ ಅಲ್ಲ ಬಂತಲ್ಲ ಹಾಗೆ ಸರ್ವವೇದಾರ್ಥ, ಋಗಾದಿ ಸರ್ವವೇದಾರ್ಥ, ವಿಷ್ಣು ಮಂತ್ರಾರ್ಥ, ಪುರುಷ ಸೂಕ್ತಾರ್ಥ, ಗಾಯತ್ರಿ ಅರ್ಥ, ಇದೆಲ್ಲ ಅರ್ಥವು ಓಂಕಾರದಲ್ಲಿ ಅಡಗಿದೆ ಎಂಬುದನ್ನು ರಾಯರಲ್ಲಿ ಸಂಗ್ರಹ ಮಾಡಿದ್ದಾರೆ. ಈ ವೇದಗಳು ನಾಲ್ಕಿವೆ: ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವವೇದ ಅಂತ ನಾಲ್ಕು ವೇದಗಳು. ಈ ನಾಲ್ಕು ವೇದಗಳಲ್ಲಿಯೂ ಮತ್ತು ವಿಷ್ಣು ಮಂತ್ರದಲ್ಲಿಯೂ ಪುರುಷ ಸೂಕ್ತದಲ್ಲಿಯೂ ಗಾಯತ್ರಿ ಮಂತ್ರಗಳಲ್ಲಿಯೂ ಹೇಳ್ತಕ್ಕಂತಹ ಏನು ವಿಷ್ಣುವಿನ ಗುಣಗಳಿವೆ, ಆ ಎಲ್ಲ ಗುಣಗಳನ್ನು ಕೂಡ ಈ ಪ್ರಣವ ಮಂತ್ರ ಓಂಕಾರ ಪ್ರತಿಪಾದನೆ ಮಾಡುತ್ತೆ ಎಂಬ ವಿಚಾರವನ್ನು ಆಚಾರ್ಯರು ಹೇಳ್ತಾರೆ. ಓಂ ನಾಮ ಭಗವಾನ್ ವಿಷ್ಣು ಅಧಿಕೋಚ್ಚ ಗುಣತ್ವತಃ, ಓಂ ನಾಮ ಭಗವಾನ್ ವಿಷ್ಣು ಅಧಿಕೋಚ್ಚ ಗುಣತ್ವತಃ ಯದ್ಯದ್ರೂಪಂ ಭಗವತಃ ತದಿದಂ ಸರ್ವಮೇವ ಚ ಓಮೇನಾಧಿಕ ಪೂರ್ಣತ್ವ ತಸ್ಮಾದ್ ಯಜ್ಞೇಶು ಚರ್ತ್ವಿಜಃ. ಎಲ್ಲರೂ ಯಾಜ್ಞಿಕರು ಯಜ್ಞದಲ್ಲಿ ಓಂಕಾರವನ್ನೇ ಪಠಿಸ್ತಾರೆ. ಯಾಕೆ ಹೇಳ್ತಾರೆ ಆಚಾರ್ಯರು? ಓಂ ನಾಮ ಭಗವಾನ್ ವಿಷ್ಣು. ಓಂಕಾರ ಅಂದರೆ ಈ ಪೂರ್ಣವಾದ ಶ್ರೇಷ್ಠ ಗುಣಗಳಿಂದ ಯುಕ್ತನಾಗಿರತಕ್ಕಂತಹ ವಿಷ್ಣುವೇ ಓಂಕಾರ ಶಬ್ದವಾಚ್ಯನಾಗಿದ್ದಾನೆ. ಆ ಪರಮಾತ್ಮನ ಯಾವ ಯಾವ ರೂಪಗಳಿವೆಯೋ ಅವೆಲ್ಲವೂ ಕೂಡ ಶ್ರೇಷ್ಠ ಪೂರ್ಣ ಗುಣಗಳಿಂದ ಯುಕ್ತವಾದ್ದರಿಂದ ಅವೆಲ್ಲ ಓಂಕಾರ ವಾಚ್ಯವಾಗಿವೆ. ಆದ್ದರಿಂದಲೇ ತಸ್ಮಾತ್ ಯಜ್ಞೇಶು ಚರ್ತ್ವಿಜಃ, ಆದ್ದರಿಂದ ಋತ್ವಿಜರು ಯಜ್ಞದಲ್ಲಿ ಓಂಕಾರನ್ನು ಉಚ್ಚರಿಸಿಯೇ ಭಗವಂತನನ್ನು ಉದ್ದೇಶಿಸಿ ಆ ಕರ್ಮಗಳನ್ನು ಮಾಡ್ತಾರೆ ಎಂಬುದನ್ನು ಆಚಾರ್ಯರು ಭಾಷ್ಯದಲ್ಲಿ ನಿರೂಪಣೆ ಮಾಡ್ತಾರೆ. ಈ ಪರಮಾತ್ಮನಿಗೆ ಉದ್ಗೀತ ಅಂತ ಹೆಸರು. ಉದ್ಗೀತ ಸರ್ವತ್ರ ಸನ್ನಿಹಿತನಾಗಿದ್ದಾನೆ ಅಂತ, ಮತ್ತೆ ನಾಶರಹಿತನಾಗಿದ್ದಾನೆ.
ಅಂತಹ ಉದ್ಗೀತ ನಾಮಕನಾದ, ಸರ್ವತ್ರ ಸನ್ನಿಹಿತನಾದ, ನಾಶರಹಿತನಾದ ಆ ವಿಷ್ಣುವನ್ನು ಓಂಕಾರ ವಾಚ್ಯ ಗುಣಯುಕ್ತ ಅಂತ ಉಪಾಸನೆ ಮಾಡಬೇಕು ಅಂತ ಹೇಳ್ತಾರೆ. ಸಾಮಗಾನ ಮಾಡ್ತಕ್ಕಂಥವರು ಕೂಡ ವಿಷ್ಣುವನ್ನು ಉದ್ದೇಶಿಸಿ ಓಂಕಾರನ್ನು ಉಚ್ಚರಿಸಿ ಅವರು ಗಾನ ಮಾಡ್ತಾರೆ. ಅಂತಹ ಶ್ರೀಹರಿಗೆ ವಾಚಿಕವಾಗಿರತಕ್ಕಂತಹ ಓಂಕಾರವನ್ನು ಬಹಳ ಸುಂದರವಾಗಿ ವ್ಯಾಖ್ಯಾನ ಮಾಡ್ತಾರೆ. ಈ ವೇದಗಳಿಗೆ ಛಂದಸ್ಸು ಅಂತ ಹೆಸರು ಬಂತು. ಛಂದಸ್ಸು ನಿಜವಾಗಿ ಛಂದಸ್ಸು ಮೀಟರ್ ಕನ್ನಡದ ಸಂಸ್ಕೃತದಲ್ಲಿ ವೃತ್ತಗಳು ಅಂತ ಹೇಳ್ತಾರಲ್ಲ ಅದು. ಈ ವೇದಕ್ಕೆ ಛಂದಸ್ಸು ಯಾಕೆ ಹೆಸರು ಬಂತು ಅಂದರೆ, ಈ ದೇವತೆಗಳು ಈ ದುರ್ಗಾದೇವಿಗೆ ಹೆದರಿ ವೇದವಿದ್ಯೆಯಲ್ಲಿ ಭಗವಂತನ ಉಪಾಸನೆ ಮಾಡಿದರಂತೆ. ಈ ಮೃತ್ಯುವಿಗೆ ಕಾರಣ ಆಗಿರತಕ್ಕಂಥವಳು ಮೃತ್ಯುನಾಮಕಳಾಗಿರತಕ್ಕಂತಹ ದುರ್ಗಾದೇವಿ. ಅಂತಹ ದುರ್ಗಾದೇವಿಗೆ ಹೆದರಿ ದೇವತೆಗಳು ವೇದವಿದ್ಯೆಯಲ್ಲಿ ಭಗವದುಪಾಸನೆಯನ್ನು ಮಾಡಿದರು. ಆ ವೇದಗಳಿಂದ ತಮ್ಮನ್ನು ಆಚ್ಛಾದಿಸಿಕೊಂಡರು. ದೇವತೆಗಳು ಹೀಗೆ ತಮ್ಮ ರಕ್ಷಣೆಗೋಸ್ಕರವಾಗಿ ಆ ವೇದವನ್ನು ಆಚ್ಛಾದಿಸಿಕೊಂಡಿದ್ದರಿಂದಾಗಿ ವೇದಗಳಿಗೆ ಛಂದಸ್ಸು ಅಂತ ಹೆಸರು ಬಂತು ಅಂತ ಹೇಳ್ತಾರೆ. ಇಂತಹ ಋಗ್ವೇದ, ಯಜುರ್ವೇದ, ಸಾಮವೇದ ಎಲ್ಲ ವೇದಗಳಲ್ಲಿಯೂ ಕೂಡ ಆ ಭಗವಂತನ ಉಪಾಸನೆಯನ್ನು ಮಾಡ್ತಾರೆ ದೇವತೆಗಳು. ಅಂತಹ ದೇವತೆಗಳನ್ನು ಆ ಬಕಪಕ್ಷಿ, ನೀರಿನಲ್ಲಿರ್ತಕ್ಕಂಥ ಬಕಪಕ್ಷಿ ಮೀನು ನೋಡ್ತಾ ಇರ್ತದೆ, ಯಾವಾಗ ಮೀನು ಬರ್ತದೆ ಅದನ್ನು ಹಿಡಿಬೇಕು ಅಂತ. ಹಾಗೆ ಮೃತ್ಯುನಾಮಕ ದುರ್ಗೆ ನೋಡ್ತಾಳಂತೆ ಆ ದೇವತೆಗಳನ್ನು. ವೇದಗಳನ್ನು ಆಚ್ಛಾದಿಸಿಕೊಂಡು ಕೂತಿರ್ತಕ್ಕಂತಹ ದೇವತೆಗಳನ್ನು ಮೃತ್ಯುನಾಮಕ ದುರ್ಗೆ ಆ ನೀರಿನಲ್ಲಿ ಮೀನನ್ನು ಬಕಪಕ್ಷಿ ನೋಡುವ ಹಾಗೆ ನೋಡ್ತಾಳಂತೆ. ಉತ್ತಮವಾಗಿರತಕ್ಕಂತಹ ದೇವತೆಗಳು ಏನು ಮಾಡ್ತಾರೆ ಅದನ್ನು ತಿಳ್ಕೊಂಡು ಅವರು ಈ ಋಗ್ ಸಾಮ ಯಜುರ್ವೇದಾಭಿಮಾನಿಯಾಗಿರತಕ್ಕಂತಹ ದೇವತೆಗಳನ್ನು ಬಿಟ್ಟು ಸ್ವರನಾಮಕ ವಾಯುದೇವರಲ್ಲಿ ಓಂಕಾರವೆಂಬ ಸ್ವರದಿಂದ ಪ್ರತಿಪಾದ್ಯನಾಗಿರತಕ್ಕಂತಹ ಸ್ವರಮಣನಾದ್ದರಿಂದ ಸ್ವರ ಎನಿಸಿರ್ತಕ್ಕಂತಹ ಭಗವಂತನನ್ನು ಉಪಾಸನೆ ಮಾಡಲಿಕ್ಕೆ ತೊಡಗ್ತಾರಂತೆ. ಹೀಗೆ ಓಂಕಾರರಹಿತವಾದ ಋಗಾದಿ ವೇದಗಳನ್ನು, ಓಂಕಾರರಹಿತವಾಗಿರತಕ್ಕಂತಹ ವೇದಗಳನ್ನು ಪಠಿಸಬಾರದು. ಓಂಕಾದಿರಹಿತವಾಗಿರತಕ್ಕಂತಹ ಋಗಾದಿ ವೇದಗಳು ಅವುಗಳು ಮೃತ್ಯುವನ್ನು ಪರಿಹಾರ ಮಾಡುವುದಿಲ್ಲ. ಆದ್ದರಿಂದ ಅಧ್ಯಯನಶೀಲರು ಯಾವತ್ತೂ ಅವರು ಓಂಕಾರ ಪೂರ್ವಕವಾಗಿ ಅಧ್ಯಯನ ಮಾಡಬೇಕು. ಓಂಕಾರ ಉಚ್ಚಾರಣ ಪೂರ್ವಕವಾಗಿ ಅಧ್ಯಯನ ಮಾಡ್ತಾರೆ ಋಗ್ವೇದಿಗಳು, ಸಾಮವೇದಿಗಳು, ಯಜುರ್ವೇದಿಗಳು ಪ್ರಣವಪೂರ್ವಕವಾಗಿ ಅಧ್ಯಯನ ಮಾಡ್ತಾರೆ. ಅಲ್ಲಿ ಓಂಕಾರ ವಾಚ್ಯನಾಗಿ ಓಂಕಾರದಲ್ಲಿ ಸರ್ವಸನ್ನಿಹಿತನಾಗಿರ್ತಾನೆ, ಅವಿನಾಶಿಯಾಗಿರ್ತಾನೆ. ಅಂತಹ ಶ್ರೀಹರಿಯೇ ಅವ ಓಂಕಾರ ಶಬ್ದ ವಾಚ್ಯ, ಅವ ನಿತ್ಯ ಮುಕ್ತ, ಅವ ಭಯರಹಿತ. ಅಂತಹ ಆ ಹರಿಯನ್ನು ಉಪಾಸನೆ ಮಾಡಿ ದೇವತೆಗಳು ಮುಕ್ತರಾದರು ಎಂಬ ವಿಚಾರ ಉಪನಿಷತ್ತಿನಲ್ಲಿ ಬರ್ತದೆ. ಹೀಗೆ ಯಾರು ಭಗವಂತನನ್ನು ಮುಕ್ತಿಪ್ರದ ಅಂತ ತಿಳ್ಕೊಂಡು ಆ ಅವಿನಾಶಿಯಾಗಿರ್ತಕ್ಕಂಥ ಅವನನ್ನು ಪ್ರಣವಪೂರ್ವಕವಾಗಿ ಉಪಾಸನೆ ಮಾಡ್ತಾರೋ ಅಂತಹ ವ್ಯಕ್ತಿ ಅವಿನಾಶಿಯಾಗಿರ್ತಕ್ಕಂತಹ, ಪ್ರಣವ ಪ್ರತಿಪಾದ್ಯನಾಗಿರ್ತಕ್ಕಂತಹ, ನಿತ್ಯ ಮುಕ್ತನಾಗಿರ್ತಕ್ಕಂತಹ, ಭಯರಹಿತನಾಗಿರ್ತಕ್ಕಂತಹ ಶ್ರೀಹರಿಯನ್ನೇ ಪ್ರವೇಶ ಮಾಡ್ತಾನೆ. ಆ ಶ್ರೀಹರಿಯನ್ನು ಪ್ರವೇಶ ಮಾಡಿ ದೇವತೆಗಳು ಹೇಗೆ ಮುಕ್ತರಾದರೋ ಹಾಗೆ ಉಪಾಸಕ ಈ ರೀತಿಯಲ್ಲಿ ಓಂಕಾರ ವಾಚ್ಯನಾಗಿರತಕ್ಕಂತಹ ಹರಿಯನ್ನು ಉಪಾಸನೆ ಮಾಡಬೇಕು ಎಂಬುದಾಗಿ ಅಲ್ಲಿ ನಿರೂಪಣೆ ಮಾಡ್ತಾರೆ. ಈ ಓಂಕಾರದಲ್ಲಿ ವಿಷ್ಣು ಇದ್ದಾನೆ, ಮುಖ್ಯ ಪ್ರಾಣನೂ ಇದ್ದಾನೆ. ಓಂಕಾರದಲ್ಲಿರ್ತಕ್ಕಂತಹ ಮುಖ್ಯ ಪ್ರಾಣದಲ್ಲಿ ಉಪಾಸನೆ ಮಾಡದೆ ಕೇವಲ ಋಗಾದಿ ವೇದಗಳ ಅಭಿಮಾನಿಗಳಾಗಿರ್ತಕ್ಕಂತಹ ಇತರ ದೇವತೆಗಳಲ್ಲಿ ಉಪಾಸನೆ ಮಾಡಿದರೆ ಆಗ ಖಂಡಿತವಾಗಿ ಮುಕ್ತಿ ದೊರೆಯುವುದಿಲ್ಲ. ಆದ್ದರಿಂದ ದೇವತೆಗಳು ವೇದಾಭಿಮಾನಿ ದೇವತೆಗಳನ್ನು ಬಿಟ್ಟು ಮುಖ್ಯ ಪ್ರಾಣದಲ್ಲಿ ಓಂಕಾರ ವಾಚ್ಯನಾಗಿರ್ತಕ್ಕಂತಹ ಭಗವಂತನ ಉಪಾಸನೆ ಮಾಡಿದರು. ಭಗವಂತನನ್ನು ಮುಖ್ಯ ಪ್ರಾಣದಲ್ಲೇ ಉಪಾಸನೆ ಮಾಡಬೇಕು. ಯಾಕಂದರೆ ಮುಖ್ಯ ಪ್ರಾಣ ದೇವರೇ ಭಗವಂತನ ಶ್ರೇಷ್ಠವಾಗಿರತಕ್ಕಂತಹ ಅಧಿಷ್ಠಾನ. ಅಂತಹ ಮುಖ್ಯ ಪ್ರಾಣದಲ್ಲಿಯೇ ಓಂಕಾರ ಶಬ್ದ ವಾಚ್ಯನಾಗಿರ್ತಕ್ಕಂತಹ ಭಗವಂತನನ್ನು ಉಪಾಸನೆ ಮಾಡಿ ಅವರು ಮುಕ್ತರಾದರು. ಆದ್ದರಿಂದ ಇಂದಿಯೂ ಕೂಡ ವೇದಾಧ್ಯಯನ ಮಾಡ್ತಕ್ಕಂಥವರು ಪ್ರಾರಂಭದಲ್ಲಿ ಓಂಕಾರದ ಉಚ್ಚಾರಣೆಯನ್ನು ಮಾಡ್ತಾರೆ. ಓಂಕಾರ ಉಚ್ಚಾರಣೆ ಮಾಡಿದಾಗ ಮಾತ್ರ ಅದಕ್ಕೆ ತಕ್ಕ ಫಲ ದೊರೆಯುವಂಥದ್ದು. ಹೀಗೆ ವೇದ ಪಾರಾಯಣ ಮಾಡುವಾಗ, ವೇದ ಅಧ್ಯಯನ ಮಾಡುವಾಗ, ಯಜ್ಞ ಯಾಗಾದಿನ ಮಾಡುವಾಗ ಆರಂಭದಲ್ಲಿ ಓಂಕಾರದ ಉಚ್ಚಾರಣೆ ಮಾಡುವ ಹಿನ್ನೆಲೆ ಇರುವಂಥದ್ದು ಈ ವಿಚಾರ. ಇಷ್ಟು ವಿಚಾರವನ್ನು ಛಾಂದೋಗ್ಯೋಪನಿಷತ್ತು ನಿರೂಪಣೆ ಮಾಡುತ್ತೆ. ಈ ಓಂಕಾರದಲ್ಲಿ ಎಷ್ಟು ಅರ್ಥ ಅಡಗಿದೆ, ಪ್ರಣವೋಪಾಸಕಾನಾಂ ಎಂಬಲ್ಲಿದ್ದೀವಿ ನಾವೀಗ. ಓಂಕಾರದಲ್ಲಿ ಎಷ್ಟು ಅರ್ಥ ಅಡಗಿದೆ ಎಂಬುದನ್ನು ಮುಂದಿನ ಪಾಠದಲ್ಲಿ ನೋಡೋಣ. ಇನ್ನೊಂದು ಪಾಠ ಆಗುವಷ್ಟು ವಿಚಾರ ಇದೆ ಇದರಲ್ಲಿ. ಓಂಕಾರದಲ್ಲಿ ಹೇಗೆ ಈ ಎಂತಹ ಅರ್ಥ ಇದೆ ಅದನ್ನು ನಾಡಿನ ಪಾಠದಲ್ಲಿ ನೋಡೋಣ ಅಂತ ಹೇಳ್ತಾ ಇವತ್ತಿನ ಪಾಠವನ್ನು ಸಮಾಪ್ತಿಗೊಳಿಸ್ತೇನೆ. ಶ್ರೀಕೃಷ್ಣಾರ್ಪಣಮಸ್ತು. ಧನ್ಯವಾದಗಳು.